ಖುಷಿ ಆಗುತ್ತೆ. ಏನಕ್ಕಂದರೆ Belakinakavite ನಮ್ಮ ಮೊದಲ ಸಿನಿಮಾದು ಮೊದಲನೇ ಹಾಡು ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಸೊ ನಾನು ನಿಮಗೆ ಫಸ್ಟ್ ಬೇಡ್ಕೊಳ್ಳೋದು ಅದೇನೆ, ಆ ಹಾಡನ್ನ ಮೀರಿ ನಾವು ಬೇರೆ ಒಂದು ಮೆಲೋಡಿ ಹಾಡು ಮಾಡಬೇಕು ಅಂತೇಳಿ. ನಾನು ಹೇಳೋಕ್ಕೂ ನೀವು ಅದೇ ಥರ ಒಂದು ಹಾಡು ಕೊಟ್ಟಿದ್ದೀರಾ. So thank you so much.
Thank you. So Malaika, ನಿಮ್ಗೆ ಹೇಗೆ ಅನ್ನಿಸ್ತಿದೆ? ಈಗ ನಮ್ಮಿಬ್ಬರು ಕಾಂಬಿನೇಷನ್ನು ಮೊದಲನೇ ಸಿನಿಮಾನೂ ಅಲ್ಲ, ಇದು ಎರಡನೇ ಸಿನಿಮಾಲಿ ನಮ್ಮ ಜಾಯಿದ್ ಕಾಂಬಿನೇಷನ್ನು. ಈಗ ನಿಮ್ಮದು ನಮ್ಮದು ಎರಡನೇ ಸಿನಿಮಾ. ಮೊದಲನೇದು ಉಪಾಧ್ಯಕ್ಷ, ಅದ್ರಲ್ಲಿ ನನಗೆ ನೀನು ದೊಡ್ಡ ಹಿಟ್ಟಾಗಿತ್ತು. ಈಗ ಇದು ಅದಕ್ಕಿಂತ ದೊಡ್ಡ ಹಿಟ್ ಆಗ್ತಾ ಇದೆ. ಸೊ ನೀವೇನು ಹೇಳ್ತೀರಾ ಇದ್ರ ಬಗ್ಗೆ?
ಫಸ್ಟ್ ಆಫ್ ಆಲ್ ಏನು ಖುಷಿ ಅಂದರೆ, ತುಂಬ ಕಮ್ಮಿ ಅವಧಿಯಲ್ಲಿ ಈ ಸಾಂಗು 1 ಮಿಲಿಯನ್ ರೀಚ್ ಆಗಿರೋದು. ಹಾಗೆ ಸಿಕ್ಕಾಪಟ್ಟೆ ಜನ ರೀಲ್ಸು, ಆಮೇಲೆ ನಾವು ಬರೀ ಪ್ರೋಮೋ ಬಿಟ್ಟಾಗಲೇ ಅದಕ್ಕೆ ತುಂಬ ಜನ ರೀಲ್ಸ್ ಮಾಡಿದ್ದಿದೆ. ಅದಕ್ಕೆ ಕ್ರೆಡಿಟ್ ಹೋಗ್ಬೇಕಿರೋದು ನಿಮಗೆ, because ನೀವು ತುಂಬ ಚೆನ್ನಾಗಿ ಲಿರಿಕ್ಸ್ ಬರೆದಿದ್ದೀರಾ. ನಾನು ನಿಮಗೆ ಒಂದು ಪ್ರಶ್ನೆ ಕೇಳಬೇಕು. ಯೂಶಲಿ ಡೈರೆಕ್ಟರ್ಸು ಹೀರೋಯಿನ್ಸ್ನ ರಿಪೀಟ್ ಮಾಡಲ್ಲ, ಆದರೆ ನೀವು ಮಾಡಿದ್ದೀರಾ. ಸೊ ಏನಕ್ಕೆ ಮಾಡಿದ್ದೀರಾ ಅಂತ ನನ್ನ ಪ್ರಶ್ನೆ.
ಆ್ಯಕ್ಚುಲಿ ಯಾರೂ ಹೀರೋಯಿನ್ ಸಿಗ್ತಿರ್ಲಿಲ್ಲ, ಇವ್ರು ಫ್ರೀ ಆಗಿದ್ದರು.
ಅದು ನಿಜ, ನಾನು ಫ್ರೀ ಆಗಿದ್ದೆ.
ಸುಮ್ಮನೆ ಸುಮ್ಮನೆ ತಮಾಷೆಗೆ ಹೇಳ್ದೆ. ನನಗೆ ಯೂಶಲಿ ಆ್ಯಸ್ ಎ ಡೈರೆಕ್ಟರ್ ನನಗೆ ಈಗ ನಾವು ಒಂದು ಪಾತ್ರನ ಬರಿತೀವಿ, ತುಂಬ ಫೀಲ್ ಮಾಡಿ ಅದನ್ನು ಅಷ್ಟೇ ಪರಿಪೂರ್ಣವಾಗಿ ಜೀವಿಸೋಂಥ ಕಲಾವಿದರು ನಮಗೆ ಬೇಕು. ಅದನ್ನು ಉಪಾಧ್ಯಕ್ಷದಲ್ಲೂ ನೀವು ಮಾಡಿದ್ರಿ. ಸೊ ಈ ಸಿನಿಮಾದಲ್ಲೂ ನೀವು ಮಾಡೇ ಮಾಡ್ತೀರಂತ ನಾನು ಜಾಯಿದ್ಗೆ ಯಾವಾಗಲೂ ಹೇಳ್ತಿದ್ದೆ, ಮಲಾಯಕ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೋಡಿ, ಈ ಪಾತ್ರಕ್ಕೆ ಸಗದಾಗಿರುತ್ತೆ ಅಂತ. ಸೊ ಅವರು ಓಕೆ ಅಂದರು. ಅದು ಹಾಗಾಗಿ ನೀವು ಬಂದರೆ ನೀವು ಅದನ್ನು ಉಪಾಧ್ಯಕ್ಷಗಿನ್ನ ಅದ್ಭುತವಾಗಿ ಈ ಪಾತ್ರದಲ್ಲಿ ಜೀವಿಸಿದ್ದೀರ. ಅದು ನನಗೆ ತುಂಬ ಖುಷಿ ಕೊಟ್ಟಿದೆ ಆ್ಯಸ್ ಎ ಡೈರೆಕ್ಟರ್ ಆಗಿ.